ಹಂಗೆ ನಿಂತದ ಅದು ಅವಾಗ್ಲಿಂದ ಒಂದು ಗಂಟೆ ಗಟ್ಟಲೆ.
ಓ
ಮರಿ ಹಾಕಿದೆ ಎಲ್ಲ,
ಹಾಂ
ಎಲ್ಲ ಮರಿ ಹಾಕಿದದು ನಿನ್ನೆ ಇಲ್ಲಿತ್ತದು.
ಮರಿ ಹಾಕಿದೆ. ಹಾಂ
ನಿನ್ನೆ ಇವ್ರ ಮನೆ ಹತ್ರ ಬರ್ತಾ ಆ ಕಡೆ ಎದುರುಗಡೆ ಓಡೋಯ್ತು, ಅಲ್ಲಿ
ನೋಡಲ್ಲ ಹೆಂಗೆ ನಿಂತೈತಿ.
ಎದುರು ಎದುರು ಮನ್ಯಾಗ ನಿನ್ನೆ ಆಗಿತ್ತು ತಗಲಲ್ಲ.
ಸೇರ್ಕೊಂಡ್ಬಿಟ್ಟಿತ್ತು.
ಹಾಂ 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 ನೋಡಿ, ಸ್ಟೆಪ್ನಿ ಸ್ಟ್ಯಾಂಡು, ಸ್ನೇಕ್ ಶಿವಮೊಗ್ಗ. ಓಹೋ ಓಹೋ ರಾಶಿದಾರ.
ಹಾಂ
ಎಲ್ಲ ಮರಿ ಹಾಕಿದ್ದದು.
ಮಿಡ್ ನಾಗರವಣ
ನಾಗರ ಮರಿ ನೀವು ಮಾವಿನಕಾಯಿಗೆ ಮಿಡಿ ಅಂತಿರಲ್ಲ, ಹಂಗೆ ಕರಿತೀರ. ನಾಗರ ಮರಿ ಅದು.
ಏನ ನಾಗರ ಮರಿನೇ.
ನಾಗರಾವ್ ಮರಿ ಅಂತೆ, ಅದೇ ಮಿಡ್ ನಾಗರಾವು ಅವು ಇವು ಅಂತಾರೆ ಅವಕ್ಕೆ.
ಏಟೈತಿ ಎಷ್ಟಾಗ್ಲ ತೆಗೀತ್ ನೋಡ್ರಿ ಅದು ಎಡೆನ.
ನಾಗರಾವ್ ಮರಿ ಅಂತದ.
ಸಣ್ಣದೇ ಇರೋದು, ಮೊಬೈಲಲ್ಲಿ ಕಾಣಿಸ್ತಾ ಇದೆ.
ಅದು ಜೂಮ್ ಮಾಡಿದಾರಲ್ಲ, ಅದಕ್ಕೆ ದೊಡ್ಡದು ಕಾಣ್ತಾ ಇದೆ.
ಹ್ಞೂ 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 ಹ್ಞೂ
ಹೆಂಗೆ ಎಳೆದ್ಕೊಂಡು ಕೂತಿದ್ದ ನೋಡ್ರಿ.
ಹೌದು, ಮತ್ತು ಜಾತಿ ಅದೇ ಅಲ್ಲ ನಾಗಪ್ಪ.
ಅಬ್ಬಾ.
ಅದೇ ಸಣ್ಣದೇನಲ್ರಿ ಅದು.
ಏ ಸಣ್ಣದು ಇಷ್ಟೇ ಒಂದು ಮಳದ್ದೈತಿ.
ಸಣ್ಣದೇ ಅದು.
ಅದು ಜೂಮ್ ಹಾಕ್ಯಾರ.
ಎಡೆ ನೋಡ್ರಿ ಹೆಂಗೆ
ಎಡೆ ಹೆಂಗ್ ತೆಗೆದ ನೋಡ್ರಿ ಅದು.
ಹಂಗೆ ಇಟ್ಕೊಳ್ಳಿ ನೀಟಾಗಿ, ಯಾರು ಇಟ್ಕೊಂತೀರ ಹಂಗೆ ಇಟ್ಕೊಳ್ಳಿ.
ತೆಗಿಬೇಕಾ?
ರನ್ನಿಂಗಲ್ಲಿ ಇದೆ ವಿಡಿಯೋ, ರೈಟ್ ಇಟ್ಕೊಳ್ಳಿ.
ಹಾಂ, ಬಿಡ್ರಿ, ಕೈ ಬಿಡ್ರಿ.
ಹಾಂ, ಒಂದು ಕೋಲ್ ಕೊಡಿ, ಸಣ್ಣ ಬೀರ ಕೊಡ್ರಿ.
ಇಲ್ಲ ಐತ್ ನೋಡ್ರಿ, ಬರ್ರಿ.
ಇಲ್ಲ ಐತಿ ನೋಡಿ, ಇಲ್ಲ ಇಲ್ಲ ಐತಿ, ಇಲ್ಲ ಬರ್ರಿ.
ಇಲ್ಲ ಐತ್ ತಗೊಳ್ರಿ ಕೋಲು.
ಇಲ್ಲ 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 ಇಟ್ಕೊಳ್ಳಿ, ಅದು ಬೇಡ, ಅದು ಬೇಡ.
ಸಣ್ಣದೈತ್ ನೋಡ್ರಿ ಇಲ್ಲ.
ಹಾಂ, ಸ್ವಲ್ಪ ಎಣ್ಣೆ ಇಟ್ಕೊಳ್ಳಿ. ಹಂಗಲ್ಲ ಹಂಗಲ್ಲ, ಆರಾಮಾಗಿರ್ಬೇಕು, ಟೆನ್ಷನ್ ತಗೊಬಾರ್ದು. ಬರ್ಲಿ ಬರ್ಲಿ.
ಸಣ್ಣದಾಗ್ಬೇಕಂಗ್ ಮಾಡಿ ಕೋಲ್ ಅದು ದೊಡ್ಡದು ಬೇಡ.
ಅವ್ರಿಗೆಲ್ಲ ಗೊತ್ತು ಬಿಡ್ರಿ ಅವ್ರು.
ಬಕೆಟ್ ಬಕೆಟ್ ಬೇಕ್ರೆ
ಸುಮ್ ಸೂ ಜೊಪ್ಪ ಅಂತ ಸೂ ಸೂ ಮಾಡುತ್ತೆ.
ಹಾಂ, ಬಕೆಟ್ ಬೇಡ, ಅಲ್ಲಿರಲಿ ಒಂದು.
ಬಕೆಟ್
ನೋಡೋದಿಲ್ಲ.
ಇರ್ಲಿ ಇರಲಿ, ಗಿಡದ ಮೇಲೆ ಅಂದರೆ ಕಂಟ್ರೋಲ್ ಬರ್ತದೆ, ಗಿಡದಲ್ಲಿ ಸ್ವಲ್ಪ ಕಂಟ್ರೋಲಲ್ಲಿ ಇರುತ್ತೆ.
ಹಾಂ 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 ಹಾಂ.
ಬೇರೆ ಕಡೆ
ನಾ ಹೊರಗೆ ಬರ್ತೀನಿ, ನಿಮ್ಮ ಮನೆಗೆ ಅವ್ರ ಮನೆಗೆ ಹೋಗ್ತತಿ, ಅದಕ್ಕೆ ಇಡ್ಸ್ಬಿಡೋಣ.
ನೋಡಮ್ಮ ಏಟೈತೆ ಅದು.
ಇದ್ರಲ್ಲಾದ್ರೆ ಕಂಟ್ರೋಲ್ ಇರ್ತೈತಲ್ಲ.
ಹೌದು, ಮಾಮೂಲಿ ಹಂಗಿದ್ರೆ ಇರಲ್ಲ.
ಬಕೆಟ್ ಬಕೆಟ್ ದಬ್ಬು.
ಬಕೆಟ್ ಹಾಕ್ಬೇಕಾ?
ಹಂಗೆ ಹಂಗೆ ಇರುತ್ತೆ ಸರ್ ಅದು. ಸರಿ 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 ಸರಿ. ನೋಡಿ, ಇದೆಲ್ಲ ಸ್ವಲ್ಪ ಕಂಟ್ರೋಲ್ ಬಂತಾ ಮೇಲೆ ತಿನ್ನೋದು ಸ್ವಲ್ಪ ಹಂಗೆ ಹಿಂದೋಗ್ರಿ ಹಿಂದೋಗ್ರಿ.
ಹ್ಞೂ
ಹಿಂದಕ್ಕೆ ಹೋಗ್ರಿ ಹಂಗೆ ನಿಧಾನ ಈ ಕಡೆ.
ಹಾಗೆ ನೋಡಿ ಹೆಂಗೆ ಬ್ಯಾಲೆನ್ಸಿಂಗ್ ಬಂತಾ? ಹೌದಾ?
ಹ್ಞೂ
ಇಲ್ಲ ಅಂದ್ರೆ ನಿಲ್ಲಲ್ಲ, ಓಡೋಗುತ್ತೆ. ಇದ್ರಲ್ಲಿ ನೋಡಿ. ಹಾಂ
ಐಡಿಯಾ ಐಡಿಯಾ ಭಾಳ ಐಡಿಯಾ.
ಹಾಂ ಸರಿ, ಈ ಕಡೆ ಬನ್ನಿ. ಕಾಣ್ತಾ ಇದೆಯಾ ನೋಡಿ? ಹೌದಾ? ಇದ್ರಲ್ಲಾದ್ರೆ ಸ್ವಲ್ಪ ಬ್ಯಾಲೆನ್ಸಿಂಗ್ ಬಂತು, ಅದು ಅನುಭವ ಇರಬೇಕು.
ಓ, ಕೋಲಲ್ಲಾದ್ರೆ ಇರಲ್ಲ.
ಇಲ್ಲಾಂದ್ರೆ ಕೈಯೆಲ್ಲ ಓಡೋಗುತ್ತೆ, ಕಚ್ಚುತ್ತೆ, ಗಾಬರಿ ಆಗುತ್ತೆ. ಆಯ್ತಾ? ಓ
ಹ್ಞೂ
ನೋಡಲ್ಲಿ.
ನೋಡ್ರಿ ಅದು.
ಹೌದಾ?
ಹೌದಾ?
ಈಟಲ್ಲಿ ಇದು.
ಇವೆಲ್ಲ ಭಯ ಭಯ
ಭಯ ಭಯ.
ಅನ್ಸುತ್ತಾ?
ಹ್ಞೂ.
ಜೀವದ ಭಯ.
ಹ್ಮ್, ಅದೇನಾದ್ರು ಒಳಗಿದ್ದಿದ್ರೆ ಅದು ಒಕ್ಕೊಂಡ್ಬಿಡ್ತೈತೆ.
ನೋಡಿದ್ರ? ಅಲ್ಲ, ಅದು ತಂದೆ ತಾಯಿ ಏನು ಅದು ನಾಗಪ್ಪ ಅಂದ್ಮೇಲೆ ಅದೇ ಸಹಜ, ಹೌದಾ? ದೇವ್ರು ಒಳ್ಳೆ ಮಾಡ್ಲಪ್ಪ ಎಲ್ಲರಿಗೂ.
ನಿನ್ನೆ ಅಲ್ಲಿ ತವ್ರ ಮನೆ ತನಕ.
ಅದೇ ಅಂತ ಹೆಂಗ್ ಹೇಳ್ತೀರಾ?
ಇಲ್ಲ, ಅದೇ ಬಿಡ್ರಿ, ಅದೇ ಅದೇ.
ಹೌದಾ?
ಅವರೇ ಓಡ್ ಇವ ಇವರೇ ಓಡಿಸಿತ್ತದು.
ಹಾ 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 ಹಾ. ಮೊದಲೆಲ್ಲ ಮರಿ ಹಾಕಿರ್ಬೋದು ಬೇರೆ ಹಂಗಾರ ಈ ಸುತ್ತಮುತ್ತಲ.
ಎಲ್ಲ ಮರಿ ಹಾಕಿದೆ ಅದು.
ಹೌದಾ? ಪರಿಸ್ಥಿತಿ ಕೆಲವು ಟೈಮಲ್ಲಿ ಬಾಕ್ಸ್ ಇರಲ್ಲ, ಯಾವ್ದು ಸಿಗುತ್ತೆ.